ಗುರುಭ್ಯೋ ನಮಃ. Karnataka ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿರುವ Hariharapura ಆರಾಧಿಸಿದವರ ಇಷ್ಟವನ್ನು ಈಡೇರಿಸುವ ಆಧ್ಯಾತ್ಮ ಭೂಮಿ.
ಹರಿಹರಪುರದಲ್ಲಿರುವ ದೇವರು ಹರಿಹರೇಶ್ವರ ಎಂದು ಕರೆಯಲ್ಪಡುತ್ತಾರೆ. ದೇವರ ಅರ್ಧ ಭಾಗ ಶಿವನ ರೂಪದಲ್ಲಿದೆ, ಇನ್ನೊಂದು ಭಾಗ ವಿಷ್ಣುವಿನ ರೂಪದಲ್ಲಿದೆ. ಇದು ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರವನ್ನು ಸಂಕೇತಿಸುತ್ತದೆ.
ಪವಿತ್ರ ನದಿಗಳು ಉತ್ತರ ವಾಹಿನಿಯಾಗಿ ಹರಿಯುವುದು ಸಿದ್ಧ ಕ್ಷೇತ್ರಗಳಲ್ಲಿ ಮಾತ್ರ. ಪರಮ ಪಾವನೆ ತುಂಗಾ ನದಿಯು ಉತ್ತರ ವಾಹಿನಿಯಾಗಿ ಪ್ರಮುಖ ದಿವ್ಯಕ್ಷೇತ್ರ ಹರಿಹರಪುರವನ್ನು ಹರಿಹರಪುರದಲ್ಲಿ ಕೈಗೊಳ್ಳುವ ಎಲ್ಲ ಯಜ್ಞ, ಯಾಗ, ಹೋಮ, ಹವನ, ವ್ರತ, ನೇಮ, ಪೂಜೆ ಪುನಸ್ಕಾರಗಳು ಶೀಘ್ರವಾಗಿ ಪೂರ್ಣ ಫಲವನ್ನು ನೀಡುತ್ತದೆ ಎಂಬುದು ಭಕ್ತಕೋಟಿಯ ಸ್ವಾನುಭವದ ಮಾತಾಗಿದೆ. ಸ್ಕಾಂದ ಪುರಾಣದ ಸಹ್ಯಾದ್ರಿ ತುಂಗಭದ್ರಾ ಕಾಂಡದ ಪ್ರಕಾರ ತುಂಗಾ ನದಿಯ ತಟದಲ್ಲಿರುವ ಈ ದಿವ್ಯ ಕ್ಷೇತ್ರದ ಹೆಸರು ದಕ್ಷಾಶ್ರಮ ಎಂದಾಯಿತು.
ಈ ಸ್ಥಳದಲ್ಲಿ ಭಕ್ತರು ಶಿವನ ಭಕ್ತಿ ಮತ್ತು ವಿಷ್ಣುವಿನ ಕೃಪೆಯನ್ನು ಒಂದೇ ಸಮಯದಲ್ಲಿ ಪಡೆಯುತ್ತಾರೆ ಎಂದು ನಂಬಿಕೆ ಇದೆ. ತುಂಗಾ ನದಿಯ ತೀರದಲ್ಲಿರುವುದರಿಂದ ಈ ಸ್ಥಳವು ಅತ್ಯಂತ ಶಾಂತ, ಆಧ್ಯಾತ್ಮಿಕ ಶಕ್ತಿಯುಳ್ಳ ಸ್ಥಳವಾಗಿದೆ. ವಿಷ್ಣುವನ್ನು ಶ್ರೀ ಚೆನ್ನಕೇಶವ ಅಥವಾ ಹರಿಹರೇಶ್ವರ ವಿಷ್ಣು ರೂಪದಲ್ಲಿ ಪೂಜಿಸಲಾಗುತ್ತದೆ. ಅವರು ಭಕ್ತರ ಮನಸ್ಸು ಶಾಂತಗೊಳಿಸಿ ಪಾಪ ಪರಿಹಾರ ಮಾಡುತ್ತಾರೆ ಎಂದು ನಂಬಿಕೆ ಇದೆ.
Yeah, yeah, yeah.